ಸಮಸ್ತ ಜನತೆಗೆ ಶುಭವಾರ್ತೆ. ಹೆಸರು ಪಡೆದ ಪಿವಿಆರ್ ಸಿಲ್ಕ್ ಚಿಂತಾಮಣಿಯ ಬಾಗೇಪಲ್ಲಿ ಕ್ರಾಸ್ ಬಳಿ ಈಗಾಗಲೇ ನೂತನ ಪಿವಿಆರ್ ಸಿಲ್ಕ್ ಆರಂಭವಾಗಿರುವ ಅಂಗಡಿಯಲ್ಲಿ ಉತ್ತಮ ಕ್ವಾಲಿಟಿ ಮದುವೆ ಸಮಾರಂಭಗಳಿಗೆ, ಗೃಹ ಪ್ರವೇಶ, ನೂತನ ದೇವಸ್ಥಾನ ಕಲ್ಯಾಣೋತ್ಸವ ಕಾರ್ಯಕ್ರಮದ ಬಟ್ಟೆಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ನಮ್ಮಲ್ಲಿ ಸಿಗುವ ಉತ್ತಮ ಕ್ವಾಲಿಟಿ ಬಟ್ಟೆಗಳನ್ನು ತೆಗೆದುಕೊಳ್ಳಲು ಒಮ್ಮೆ ಭೇಟಿ ಮಾಡಿ. All types of wedding silk sarees, all types of ಪಟ್ಟುವೇರು sarees, kids collection, men's collection ಮತ್ತು complete family store. MLA GK ವೆಂಕಟಶಿವಾರೆಡ್ಡಿಯವರು ಸರ್ಕಾರಿ ನೌಕರರ ಭವನದಲ್ಲಿ ಶ್ರೀ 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 ಸಿದ್ದರಾಮೇಶ್ವರ ಜಯಂತ್ಯೋತ್ಸವ ಸಮಸ್ತ ಕುಲಬಾಂಧವರಿಗೆ ಹಾಗೂ ಬೋವಿ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಸರ್ಕಾರಿ ನೌಕರರ ಬೋವಿ ಕ್ಷೇಮ ಅಭಿವೃದ್ಧಿ ಸಂಘ ಶ್ರೀನಿವಾಸಪುರ ವತಿಯಿಂದ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ತಾಲೂಕು ದಂಡಾಧಿಕಾರಿಗಳು ಸುಧೀಂದ್ರ ಅವರು, ಪುರಸಭೆ ಮುಖ್ಯಾಧಿಕಾರಿಗಳು ನಾಗರಾಜ್ ಅವರು, ಸಮಾಜ ಸೇವಕರು, ಜನರ ವಿಶ್ವಾಸ ಪಡೆದ ನಾಯಕ, ಮಾಜಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರು ರತ್ನಮ್ಮ ಗಣೇಶ್ ಅವರು, ಮಾಜಿ ಟಿಪಿಎಸ್ ಸದಸ್ಯರು ನಾರಾಯಣಸ್ವಾಮಿ, ಗ್ರಾಮ ಪಂಚಾಯತಿ ಸದಸ್ಯರು ಶಿವಪುರ್ ಗುರಪ್ಪ, ಮಾಜಿ ಟಿಪಿಎಸ್ ಅಧ್ಯಕ್ಷರು ಶಿವಪುರ್ ಗುರಪ್ಪರವರು, ಕಾರ್ ವೆಂಕಟೇಶ್, ಗುತ್ತಿಗೆದಾರ ಶಿವಕುಮಾರ್, ಶಿಕ್ಷಕರು ಗೋಪಾಲಪ್ಪ, ಉಪನ್ಯಾಸಕರು ಹನುಮಪ್ಪ, ಮುಖಂಡರು ಕೃಷ್ಣಪ್ಪ, ಶಿವಪುರ್ ಮುನಿವೆಂಕಟಪ್ಪ, ಶಿವಶಂಕರ್ ಹಾಗೂ ಎಲ್ಲ ಬೋವಿ ಜನಾಂಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹೆಚ್ಚಿನ ಅಂಕಗಳ ಪಡೆದ ಎಲ್ಲರಿಗೂ ಸನ್ಮಾನ ಕಾರ್ಯಕ್ರಮ, ಬಹುಮಾನ ವಿತರಣೆ. ಈ ಸಂದರ್ಭದಲ್ಲಿ ಜನಪ್ರಿಯ ಶಾಸಕರು ಮಾತನಾಡಿ, ಈ ದಿನ ಕಾರ್ಯಕ್ರಮ ಅದ್ದೂರಿಯಾಗಿ ಸರಳವಾಗಿ ಆಚರಣೆ ಮಾಡುತ್ತಿದ್ದು, ಕ್ಷೇತ್ರದ ಸಮಸ್ತ ಜನತೆಗೆ ಹಾಗೂ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಶುಭಾಶಯಗಳನ್ನು ತಿಳಿಸುತ್ತೇನೆ. ಈ ದಿನ ಜನಸಾಮಾನ್ಯರ ಹಬ್ಬದ ಸಂಭ್ರಮ ಹಮ್ಮಿಕೊಂಡಿದ್ದು, ಎಲ್ಲ ವಿದ್ಯಾರ್ಥಿಗಳ ಸನ್ಮಾನ ಮಾಡಿದ್ದು, ಉತ್ತಮ ಶಿಕ್ಷಣ ಸಹಕರಿಸಿ ಈ ಸಮಾಜ ಕಷ್ಟ ಜೀವಿಗಳು ಪ್ರತಿಯೊಬ್ಬರಿಗೂ ನನ್ನ ಅಧಿಕಾರ ಅವಧಿಯಲ್ಲಿ ನಿಮ್ಮ ಸಮಸ್ಯೆಗಳು ಸಹಕರಿಸುತ್ತೇನೆ. ನಿಮ್ಮ ಸಮುದಾಯಕ್ಕೆ ತಾಲೂಕಿನಲ್ಲಿ ಜಾಗವನ್ನು ನೀಡುತ್ತೇನೆ. ನಿಮ್ಮ ಸಮಾಜಕ್ಕೆ ನನ್ನ ಕೊಡುಗೆ ಸಹಕರಿಸುತ್ತೇನೆ. ನನಗೆ ಶತ್ರುಗಳು ಯಾರೂ ಇಲ್ಲ, ಎಲ್ಲ ನನಗೆ ಮಿತ್ರರು ಎಂಬುದಾಗಿ ತಿಳಿಸಿದರು. ವಿದ್ಯಾರ್ಥಿಗಳಲ್ಲಿ ಮನವಿ: ನಿಮ್ಮ ತಂದೆ ತಾಯಿ ಆಸೆ ನೆರವೇರಿಸಿ. ನಿಮ್ಮ ವಿದ್ಯಾಭ್ಯಾಸದಲ್ಲಿ ಪ್ರತಿಯೊಬ್ಬರೂ ಇಂಜಿನಿಯರ್ ಮತ್ತು ಡಾಕ್ಟರ್ ಆಗಬೇಕು ಎಂಬ ಆಸೆ ಸಮಾಜದಲ್ಲಿ ನಿರೂಪಿಸಿ. ಹೀಗೆ ಹಲವಾರು ವಿಚಾರಗಳು ವ್ಯಕ್ತಪಡಿಸಿದರು. ಈ ಸಮಯದಲ್ಲಿ ತಾಲೂಕು ದಂಡಾಧಿಕಾರಿಗಳು ಸವಿಸ್ತಾರವಾಗಿ ತಿಳಿಸಿದರು. ಸಮುದಾಯದ ಶಿಕ್ಷಕರು ಗೋಪಾಲ್ರವರು ಸಿದ್ದೇಶ್ವರ ಸ್ವಾಮಿ ಎಲ್ಲ ರೀತಿಯ ಮಾಹಿತಿಯನ್ನು ತಿಳಿಸಿದರು. ಈ ದಿನ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಸಮುದಾಯದವರಿಗೂ, ಸಮಸ್ತ ಜನತೆಗೆ ಎಲ್ಲರಿಗೂ ಶಿವಪುರ್ ಗಣೇಶ್ ಅವರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಸಂಪ್ರದಾಯ ಅವರಲ್ಲಿ ಬೆಳೆದು ಬಂದಿದೆ. ಬಹಳ ಸಂತೋಷ. ಅವ್ರನ್ನ ಈ ಸಂದರ್ಭದಲ್ಲಿ ಹೀಗೆ ಬೆಳೆಸ್ಕೊಂಡು ಕಂಟಿನ್ಯೂ ಮಾಡಬೇಕು, ಬೆಳೆಸ್ಕೊಂಡು ಹೋಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ಒಂದು ವಿಶೇಷವಾಗಿ ನನ್ನನ್ನೆಲ್ಲ ಕೂಡ ನೀವು 5ನೇ ಸಾರಿ ಶಾಸಕರಾಗಿ ಮಾಡಿದ್ದೀರಿ. ಸುಮಾರು 40-45 ವರ್ಷದಿಂದ ನಾನು ರಾಜಕಾರಣ ಮಾಡ್ತಾ ಇದ್ದೇನೆ. 40 ವರ್ಷದಿಂದ MLA, 42 ವರ್ಷದಿಂದ MLA ಆಗಿದ್ದೇನೆ. ಅನೇಕ ಅಭಿವೃದ್ಧಿ ಯೋಜನೆಗಳನ್ನು ಮಾಡಬೇಕು ಅಂತ ನನ್ನ ಒಂದು ಆಕಾಂಕ್ಷೆ ಇದೆ ಈ ನಮ್ಮ ಕ್ಷೇತ್ರಕ್ಕೆ. ವಿಶೇಷವಾಗಿ ನಾನು ನಿಮ್ಮೆಲ್ಲರನ್ನೂ ಕೂಡ, ನಿಮ್ಮ ಸಮಾಜದವರನ್ನ ನಾನು ವಿನಂತಿ ಮಾಡಿಕೊಳ್ತೇನೆ. ಏನೇ ನಿಮ್ಮ ಕಷ್ಟ ಸುಖಗಳಿದ್ರೂ ಕೂಡ ಯಾವುದೇ ಒಂದು ಸಂದರ್ಭದಲ್ಲಿ ನಿಮ್ಮ ಒಂದು ಬೋರ್ವೆಲ್ಸ್ ಇರ್ಬೋದು, ಅಥವಾ ಒಂದು ಬೇರೆ ಬೇರೆ ಲೋನುಗಳಿರ್ಬೋದು, ಅಥವಾ ವಿದ್ಯಾರ್ಥಿಗಳಿಗೆ ಏನೇ ಒಂದು ಹಾಸ್ಟೆಲ್ ಸೀಟ್ ಇರ್ಬೋದು, ಅಥವಾ ಉದ್ಯೋಗ ಇರ್ಬೋದು, ಏನೇ ಒಂದು ಕಷ್ಟಗಳಿದ್ರೂ ಕೂಡ ಯಾವುದೇ ಒಂದು ಸಂದರ್ಭದಲ್ಲಿ ನೀವೆಲ್ಲ ಕೂಡ ನನ್ನನ್ನು ಸದ್ಬಳಕೆ ಮಾಡ್ಕೋಬೋದು ಅಂತ ಹೇಳಿ ಅದ್ಧೂರಿಯಾಗಿ ಸರಳವಾಗಿ ನಾವು ಇವತ್ತಿನ ದಿವಸ ಶ್ರೀನಿವಾಸಪುರದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ ಬಹಳ ಸಂತೋಷದಿಂದ. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಕ್ಷೇತ್ರದ ಸಮಸ್ತ ಜನತೆಗೂ ಕೂಡ ನಾನು ಶುಭಾಶಯಗಳನ್ನ ಕೋರ್ತೇನೆ. ಮತ್ತು ಈ ಇವತ್ತು ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಕೂಡ ಕೋರ್ತೇನೆ, ಸಮಸ್ತ ಜನತೆಗೂ ಕೂಡ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಹಸೀಲ್ದಾರ್ ಇದ್ದರು ಅವರು. ಸೊ ಜನ ಎಲ್ಲ ಕೂಡ ಹೆಚ್ಚಿಗೆ ಹಬ್ಬವನ್ನು ಆಚರಣೆ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಜನ ಕಡಿಮೆ ಇರಬಹುದು. ಎಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಒಳ್ಳೆಯದನ್ನು ಕೋರ್ತೇನೆ. ವಿಶೇಷವಾಗಿ ನಮ್ಮ ಮಕ್ಕಳನ್ನು ಇವತ್ತು ಈ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಅವ್ರನ್ನೆಲ್ಲ ಕೂಡ ಇವತ್ತು ಸನ್ಮಾನ ಮಾಡಿದ್ದಾರೆ. ಅವರಿಗೆ ಡಿಗ್ರಿ, ಅವರಿಗೆ ವಿದ್ಯಾಭ್ಯಾಸವನ್ನು ದಯಪಾಲಿಸಲಿ, ಅವ್ರಿಗೆ ಒಳ್ಳೆಯದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೋರ್ತೇನೆ, ಒಳ್ಳೆಯದನ್ನು ಕೋರ್ತೇನೆ. ಬಂಧುಗಳೇ, ಇವತ್ತು ಅನೇಕ ವಿಷಯಗಳನ್ನು ನಮ್ಮ ಗೋಪಾಲ್ ಅವರು, ತಹಸೀಲ್ದಾರ್ ಅವರು ಮಾತಾಡಿದ್ದಾರೆ ನಮ್ಮ ಸಿದ್ದರಾಮೋತ್ಸವದ ಸಂದರ್ಭದಲ್ಲಿ. ಇವತ್ತು ಈ ಸಮಾಜ ಎಲ್ಲ ಕಷ್ಟಜೀವಿಗಳು, ಕಷ್ಟ.
ಸೂಪರ್ ಗಣೇಶ್ ಸರ್ ಅವರು ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೀವಿ. ನೌಕರರ ಭೋವಿ ನೌಕರರ ಸಂಘದ ತಾಲೂಕು ಸರ್ಕಾರಿ ನೌಕರರು ಭೋವಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಎಲ್ ಗೋಪಾಲಣ್ಣವರು ಅವರ ವೇದಿಕೆಗೆ ಆಹ್ವಾನ ಮಾಡಿದ್ದೀವಿ. ಹಾಗೂ ಶಿವಪುರದ ಗುರುವಪ್ಪನವರು, ಅವರನ್ನು ಕೂಡ ವೇದಿಕೆಗೆ ಆಹ್ವಾನ ಮಾಡಿದ್ದೀವಿ. ಹಾಗೂ ಶ್ರೀನಿವಾಸಪುರ ತಾಲೂಕು ಯುವ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಪುರದ ಶಿವಕುಮಾರ್ ಅವರು ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೀವಿ. ಟಿಪಿಎಸ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಪುರದ ಗುರುವಪ್ಪನವರು ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೀವಿ.
ಪ್ರಿಯ ಶಾಸಕರು ಮತ್ತೆ ತಾಲೂಕಿನ ದಂಡಾಧಿಕಾರಿಗಳ ಒಂದು ಅನುಮತಿಯ ಮೇರೆಗೆ, ಯಾರು ಈ ಪ್ರಪಂಚಕ್ಕೆ ಒಳ್ಳೆಯದನ್ನು ಮಾಡಿರುವಂತಹ ಗುರುಗಳು ಅಂತ ಇದ್ದಾರೋ, ಗುರುಗಳನ್ನ, ಭಗವಂತನನ್ನ, ಅವರ ಕೃಪೆಯನ್ನ ಹರಿಸುತ್ತಾ, ಸಿದ್ದರಾಮೇಶ್ವರ ಜಯಂತಿಯ ಅಂಗವಾಗಿ ಬಂದಿರುವಂತಹ ಸರ್ವರನ್ನ ಮನಸ್ಫೂರ್ತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಮೊದಲಿಗೆ "Heard melodies are sweet, but those unheard are sweeter." John Keats ಅನ್ನೋನು ಒಂದ್ ಕಡೆ ಈ ಮಾತನ್ನ ಹೇಳ್ತಾನೆ. ಏನು ಕಾಣುವಂಥದ್ದಿದೆಯೋ ಅದು ತುಂಬಾ ಮಧುರವಾಗಿದೆ, ಆದ್ರೆ ಕಾಣದೇ ಇರುವಂಥದ್ದು ಬಹಳ ಮಧುರವಾಗಿದೆ ಅಂತ ಹೇಳಿ. ಇವತ್ತು ನಮ್ಮ ಒಂದು ಸುದೈವ, 800 ಪ್ಲಸ್ 53, 853ನೆಯ ಸಿದ್ದರಾಮೇಶ್ವರ ಜಯಂತಿಯನ್ನ ಆಚರಣೆ ಮಾಡುವ ಸಲುವಾಗಿ ಇವತ್ತು ನಾವು ಸೇರಿದ್ದೇವೆ.
ನಮ್ಮ ರಾಜ್ಯ ಸರ್ಕಾರದಿಂದ ನಡೆಸ್ಕೊಂಡು ಬರ್ತಾ ಇರುವ ಅನೇಕ ಜಯಂತಿಗಳಲ್ಲಿ ಮೊದಲನೇದು ಅಥವಾ ಎರಡನೇದು ಫಸ್ಟು ಜನವರಿನಲ್ಲಿ ಬಹುಶಃ ಎರಡನೇ ಜಯಂತಿ ಇದು. ಈ ಜಯಂತಿನ ಕೆಲವು ಹಿನ್ನೆಲೆಯಲ್ಲಿ ನಾವು ಮಹತ್ವವನ್ನು ಕೊಡಬೇಕಾಗುತ್ತೆ. ಸಿದ್ದರಾಮೇಶ್ವರ ಅನ್ನೋದು ಅವರು ಮೂಲತಃ ಮಹಾರಾಷ್ಟ್ರದ ಸೊನ್ನಲಿಗೆ ಅನ್ನೋದು ಹುಟ್ಟುತ್ತಾರೆ. ಮಹಾರಾಷ್ಟ್ರದ ಸೊನ್ನಲಿಗೆಯಲ್ಲಿ ಹುಟ್ಟುವ ಸಿದ್ದರಾಮೇಶ್ವರರು ಮೂಲ ಹೆಸರು ಬೇರೆ ಇರುತ್ತೆ. ಅವರು ಮೂಲ ವೃತ್ತಿ ಬಂದ್ಬಿಟ್ಟು ಮೇಷಕಾಯಕ ಅಂತಾರೆ. ಮೇಷಕಾಯಕ ಅಂದ್ರೆ ಎಮ್ಮೆ ದನ ಮೇಯಿಸೋದು. ನನಗೆ ತುಂಬಾ ಹತ್ತಿರವಾಗಿರೋ ಒಂದು ಕೆಲಸ ಅದು.
ಕಳಕಳಿಯಿಂದ ನಾನು ವಿನಂತಿ ಮಾಡ್ಕೊಳ್ತೇನೆ. ಓಟ್ ಕೊಟ್ಟವರು ಕೊಡದೇ ಇರೋರು ಎಲ್ಲ ಬನ್ನಿ. ನಾನು ಇವತ್ತು ಯಾರಿಗೂ ಕೂಡ ನಾನು ನನ್ನಲ್ಲಿ ಬಂದರೆ ಯಾರು ನೀವು ಓಟ್ ಕೊಟ್ಟಿದ್ದಾರೆ ಇಲ್ಲ ಅಂತ ಕೇಳುವುದಿಲ್ಲ. ನಾನು ಎಲ್ರಿಗೂ ಕಾಫಿ ಕೊಟ್ಟು ಗೌರವದಿಂದ ನೋಡಿಕೊಂಡು ಅವರ ಒಂದು ಕಷ್ಟಗಳನ್ನು ವಿಚಾರಿಸಿ ಅವರ ಏನು ಇದೆ ಸಮಸ್ಯೆ ಇದೆ ಅದನ್ನು ಬಗೆಹರಿಸಿ ಅವರನ್ನು ಕಳಿಸ್ಕೊಡ್ತೇನೆ. ಅಂಥ ಒಂದು ಸಂಪ್ರದಾಯ ನಮ್ಮದು ಮೊದಲಿಂದ ಬೆಳೆದು ಬಂದಿದೆ. ಇವತ್ತು ಅದೇ ಸಂಪ್ರದಾಯವನ್ನು ನಾನು ಮಾಡ್ತಾ ಇದ್ದೇನೆ. ಆದ್ದರಿಂದ ನಾನು ಎಲ್ಲ ಟೀಚರ್ ವಿದ್ಯಾರ್ಥಿಗಳಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ, ಏನೇ ಒಂದು ಕಷ್ಟಗಳಿದ್ದರೂ ಕೂಡ ಯಾವುದೇ ಒಂದು ಸಂದರ್ಭದಲ್ಲಿ ನೀವು ಫೋನ್ ಮಾಡ್ಬೋದು, ಸಂಪರ್ಕ ಮಾಡ್ಬೋದು, ಅಥವಾ ನೀವು ಬರ್ಬೋದು, ನಮ್ಮ ಮನೆಗೆ ಬರ್ಬೋದು. ನನ್ನ ಇರುವ ಸಂದರ್ಭದಲ್ಲಿ ಫೋನ್ ಮಾಡಿ ಬಂದು ನಿಮ್ಮ ಕಷ್ಟಗಳನ್ನು ಮಾಡಿಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ತಮ್ಮನ್ನೆಲ್ಲ ವಿನಂತಿ ಮಾಡ್ಕೊಳ್ತೇನೆ. ನಮ್ಮ ಇವರು ಗಣೇಶ್ ಹೇಳ್ತಾ ಇದ್ರು, ನಮಗೊಂದು ಸೈಟು ಮಿನಿಸ್ಟರು BB Babu ಹೇಳ್ತಾ ಇದ್ದಾರೆ, ಹುಡುಕಿ ಎಲ್ಲಾದರೂ ಒಂದು ಕಡೆ ಅವ್ರಿಗೂ ಕೂಡ ಆ ಕಡೆ ಎಲ್ಲಾದರೂ ಒಂದು ಕಡೆ ಕೊಡೋಣ, ಎಲ್ಲ ಸಮಾಜದವ್ರಿಗೂ ಕೊಡಬೇಕು ಅಂತ ನನ್ನ ಆಸೆ. ಮೊದಲು ಆ ಸ್ಟೇಡಿಯಂ ಹತ್ರ ಎಲ್ಲ ಸಮಾಜದವ್ರಿಗೂ ಕೊಡಬೇಕು ಅಂತ ರಿಸರ್ವ್ ಮಾಡಿದ್ದೀವಿ. ಅದೇನಾಗಿದೆ ಇವತ್ತು ಕೂಡ ನಾನು ಎಲ್ಲ ಸರ್ವೆ ಮಾಡಿಸಿ ತಹಸೀಲ್ದಾರ್ಗೆ ಹೇಳಿದ್ದೇನೆ, ಹೇಳ್ತೇನೆ ಎಲ್ಲ. ಇವತ್ತು AC ಅವರು ಬಂದಿದ್ದಾರಂತೆ, ಇದ್ದರೆ ನಾನು ಅವ್ರನ್ನು ಕೂಡ ಸಂಪರ್ಕ ಮಾಡ್ತೇನೆ. ಆದ್ದರಿಂದ ನನ್ನನ್ನು ಬಳಸ್ಕೊಳ್ಳಿ, ನಿಮ್ಮ ಸಮಾಜಕ್ಕೆ ಏನು ಬೇಕು ಕೊಡುಗೆಗಳನ್ನು ನಾನು ಮಾಡೋದಕ್ಕೆ ತಯಾರಿದ್ದೇನೆ. ಬಡವರಿಗೆ ಸಹಾಯ ಮಾಡೋದಕ್ಕೆ ನಾನು ನನ್ನ ಭೇದ ಭಾವನೆ ಇಲ್ಲ. ಕುಲ ಅನ್ನೋದು ಇಲ್ಲವೇ ಇಲ್ಲ. ಟೋಟಲಾಗಿ ಏನು ಒಳ್ಳೆ ದೇವರು ಒಳ್ಳೆಯ ಬುದ್ಧಿಯನ್ನು ಕೊಟ್ಟಿದ್ದಾರೆ. ಯಾರಿಗೂ ನಾನು ಕೆಟ್ಟದ್ದನ್ನು ಬಯಸುವುದಿಲ್ಲ. ಯಾವತ್ತೂ ಕೂಡ ಒಳ್ಳೆಯದನ್ನು ಬಯಸುವ ಮನುಷ್ಯ. ಎಲ್ರಿಗೂ ಒಳ್ಳೆಯದಾಗಲಿ. ನನಗೆ ಶತ್ರುಗಳು ಯಾರೂ ಇಲ್ಲ, ಎಲ್ಲ ಮಿತ್ರರೇ. ಒಂದು ಸಾರಿ ನಿಮಗೆ ಒಂದು 5 ಸಾರಿ MLA ಮಾಡಿದ್ದೆ. ಇವತ್ತು ನಾನು ನಿಮ್ಮ ಋಣ ತೀರಿಸಬೇಕು. ಆದ್ದರಿಂದ ಸಹ ನಮ್ಮ ಕ್ಷೇತ್ರದಲ್ಲಿ ಅನೇಕ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಬೇಕು ಅಂತ ಹೊರಟಿದ್ದೇನೆ. ಈಗಾಗಲೇ ಕಾರ್ಯೋನ್ಮುಖನಾಗಿದ್ದೇನೆ. ಯಾಕಂದರೆ ನಮ್ಮ ಮಕ್ಕಳಿಗೆಲ್ಲ ಉದ್ಯೋಗ ಅವಕಾಶ ಸಿಗಬೇಕು, ಮತ್ತು ಬಡವರಿಗೆ ಅನುಕೂಲ ಆಗಬೇಕು, ರೈತರಿಗೆ ಅನುಕೂಲ ಆಗಬೇಕು. ತಾಲೂಕು ಇಂಪ್ರೂವ್ಮೆಂಟು, ಅಭಿವೃದ್ಧಿ ನನಗೆ ಭಾಳ ಸಂತೋಷವಾಗಿದೆ. ನೀವೆಲ್ಲ ಕೂಡ ವಿಶೇಷವಾಗಿ ನಮ್ಮ ಮಕ್ಕಳನ್ನು ನೀವೆಲ್ಲ ಚೆನ್ನಾಗಿ ಓದಿ ತಂದೆ ತಾಯಿಗಳಿಗೆ ಗೌರವ ತಗೊಂಡು ಬನ್ನಿ. ಅವ್ರಿಗೆ ಏನೋ ಆಸೆ ಇರುತ್ತೆ, ನಮ್ಮ ಮಕ್ಕಳು ಬೆಳೆದು ಚೆನ್ನಾಗಿ ಇಂಜಿನಿಯರ್ಸ್ ಆಗಬೇಕು, ಡಾಕ್ಟರ್ಸ್ ಆಗಬೇಕು, ಒಳ್ಳೆ ಆಫೀಸರ್ಸ್ ಆಗಬೇಕು ಅನ್ನೋ ದೃಷ್ಟಿ ಇರುತ್ತೆ. ಅದನ್ನು ನೀವು ತಂದೆ ತಾಯಿಯಂದಿರ ಒಂದು ಆಸೆ ನೆರವೇರಿಸಬೇಕು. ಮತ್ತು ನಮಗೆಲ್ಲ ಕೂಡ ನೀವು ತಾಲೂಕಲ್ಲಿ ಒಳ್ಳೆಯ ಹೆಸರು, ಸಮಾಜಕ್ಕೆ ಒಳ್ಳೆಯ ಹೆಸರು ತರಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ ಮಾಡಿಕೊಂಡು ಇವತ್ತು ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಯಾವ್ದಾದ್ರು ರಜೆಗೆ ಬಂದ್ರೆ ಎಮ್ಮೆ ಕಾಯಕ್ಕೆ ನಮ್ಮ ಅಜ್ಜಿ ಹೋಗ್ತಾ ಅವರಿಂದ ಓಡಾಡ್ತಾ ಇದ್ದಾರೆ. ಅದರ ಮೇನ್ ಯೂಸಸ್ ಏನಂದ್ರೆ, ಆ ಒಂದು ಊರಲ್ಲಿ ಚೇಪೆ ಎಣ್ಣೆ ಕಿತ್ಕೊಂಡು ತಿಂತಾ ಇದ್ವಿ, ನಾಟಿ ಚೇಪೆ ಎಣ್ಣೆ ಇಷ್ಟೇ ಬರ್ತಾ ಇತ್ತು. That taste ಮತ್ತೆ ಮಾಡ್ತಾ ಸ್ಟಾರ್ಟ್ ಮಾಡಿದ್ರು. ಬಹುಶಃ ಆ ಕ್ರಾಂತಿಗೆ ಬಸವಣ್ಣಗೆ ಹೆಗಲು ಕೊಟ್ಟವರಲ್ಲಿ ಸಿದ್ದರಾಮೇಶ್ವರರು ಮೊದಲಿಗರು. ಯಾಕೆ ಅಂದ್ರೆ ಅವರು ಬರ್ದಿರೋ ಒಂದು ವಚನ ಹೆಂಗಿದೆ ಅಂದ್ರೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಎಲ್ಲ ಅಂತ ಬರ್ಕೊಂಡು ಹೋಗ್ತಾರೆ ಒಂದು ವಚನದಲ್ಲಿ. ಸುಮಾರು 1100ಕ್ಕಿಂತ ಹೆಚ್ಚು ವಚನಗಳನ್ನ ಸಿದ್ದರಾಮೇಶ್ವರರು ಬರೀತಾರೆ. ಸಿ, ಒಂದು ವಿಷಯ, ಜಗತ್ತಿನಲ್ಲಿ ನೀವು ಬುದ್ಧಿವಂತರು ಅಂತ ಪ್ರೂವ್ ಮಾಡೋಕೆ ಇವಾಗ ನೂರಾರು ದಾರಿಗಳಿದೆ, ನೂರಾರು ಇದೆ. ಇವಾಗ ದುಡ್ಡು ಮಾಡಿದ್ರೆ ಬುದ್ಧಿವಂತ. ಆದ್ರೆ ಅವತ್ತಿನ ಮಟ್ಟಿಗೆ ಸಾಹಿತ್ಯ ಕೃಷಿ ಮಾಡಿದವರಿಗೆ ಮರ್ಯಾದೆ ಇರ್ತಾ ಇತ್ತು, ಸಾಹಿತ್ಯ ಬರೆದವರಿಗೆ ಮರ್ಯಾದೆ ಇರ್ತಾ ಇತ್ತು. ಅಂತ ಸಂದರ್ಭದಲ್ಲಿ ಬಸವಣ್ಣನವರು ಇಡೀ ವಿಷಯನ ಸಿಂಪ್ಲಿಫೈ ಮಾಡ್ತಾರೆ ಸಂಸ್ಕೃತದಿಂದ. ಮತ್ತೆ ಏನು ಹಳೆದ.